ಇವತ್ತಿನ ಕಂಟೆಂಟ್ಗೂ ಹೋಗೋಕ್ಕೂ ಮುಂಚೆ ನಿಮ್ಮ ಸಪೋರ್ಟಿಂದ ಇಷ್ಟೆಲ್ಲ ವೀಡಿಯೋಸ್ಗಳನ್ನ ಮಾಡೋಕ್ಕಾಗಿದೆ. ಲಾಂಗ್ ಫಾರ್ಮೆಟ್ ಫಿಲಮ್ ವೀಡಿಯೋಸ್ಗಳಲ್ಲಿ ಇದು 100ನೇ ವಿಡಿಯೋ, ಅಂದರೆ ಸೆಂಚುರಿ ತಲುಪೇ ಬಿಟ್ವಿ. ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಇತ್ತು ಅದೇ ರೀತಿ ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ರೆ 200 ಕೂಡ ಆಗುತ್ತೆ, 500 ಕೂಡ ಆಗುತ್ತೆ, ಅದಕ್ಕೂ ಮೇಲೆ ಹೋಗುತ್ತೆ. ಈ 100ನೇ ವಿಡಿಯೋ ಖುಷಿನಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಹಾಗೆ ಫ್ಯೂಚರ್ ಸಬ್ಸ್ಕ್ರೈಬರ್ಸ್ನ welcome ಮಾಡ್ತಾ ಇದ್ದೀನಿ ಒಂದು ಸಣ್ಣ thanks ಜೊತೆಗೆ. ಹಾಗಾದರೆ ತಡ ಮಾಡ್ದೇನೆ ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ ಕಂಟೆಂಟ್ LATEST UPDATES. ಇವತ್ತು ಅಂದರೆ ಡಿಸೆಂಬರ್ 15ಕ್ಕೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಮೂವಿ ತಂಡದ ಕಡೆಯಿಂದ ಆಡಿಯೋ ಲಾಂಚ್ ಆಗ್ತಾ ಇದೆ. ಸಂಜೆ ಈ ಪ್ರೋಗ್ರಾಮ್ ನಡೆಯುತ್ತೆ, ಹಾಗೆ ಆಡಿಯೋಗಳು ಕೂಡ ಬರ್ತಾ ಇರುತ್ತೆ. ರಿಲೀಸ್ಗೆ ಇನ್ನೊಂದು 10 ದಿನ ಇದೆ ಅಂತಂದಾಗ ಆಡಿಯೋಗಳನ್ನ ಬಿಡ್ತಾ ಇದ್ದಾರೆ. ಇದು ಫಿಲಮ್ ರಿಲೀಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಟೈಟಲ್ ಸಾಂಗ್ ಬಿಟ್ಟಿದ್ರು, ಇಷ್ಟ ಆಗಿತ್ತು. ಇನ್ನು ಯಾವ್ಯಾವ ರೀತಿ ಸಾಂಗ್ಸ್ ಇದೆ, ಆ ಸಾಂಗ್ಗಳು ಯಾವ ರೀತಿ ಅಬ್ಬರಿಸುತ್ತೆ ನೋಡೋಣ. ಯಾಕಂದರೆ ಇದು ಒಂದು ದಿನದಲ್ಲಿ, ಒಂದು ನೈಟಲ್ಲಿ ನಡೆಯೋ ಕತೆ. ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರುತ್ತೆ. ಕಿಚ್ಚ ಸುದೀಪ್ ಅವರ ಪರ್ಫಾರ್ಮೆನ್ಸ್ನ ಹಲವಾರು ವರ್ಷ ಆದಮೇಲೆ ನೋಡೋಕ್ಕೆ ಸಿಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟ್ UI December 16ಕ್ಕೆ ಪ್ರೀ ರಿಲೀಸ್ ಈವೆಂಟ್ನ ಇಟ್ಕೊಂಡಿದ್ದಾರೆ. ಫಿಲಮ್ ರಿಲೀಸ್ಗೂ 4 ದಿನದ ಹಿಂದೆ ಪ್ರೀ ರಿಲೀಸ್ ಈವೆಂಟ್. ಇದು ಕೂಡ ಅಷ್ಟೇ, ರಿಲೀಸ್ ಟೈಮಲ್ಲಿ ಒಂದು ಹೋಪ್ಸ್ನ ಕ್ರಿಯೇಟ್ ಮಾಡೋದಕ್ಕೆ, ಹೈಪ್ ಮಾಡೋದಕ್ಕೆ ಮಾಡುವಂಥ ಸ್ಟ್ರಾಟಜಿಗಳು. ವಾರ್ನರ್ ಅಂತ ಒಂದು ವಾರ್ನಿಂಗ್ ಕೊಟ್ಟಿದ್ರು. ಪ್ರೆಸ್ ಮೀಟ್ ಈವೆಂಟ್ಸ್ಗಳಲ್ಲಿ ನೀವೇ ಹೇಳಿ ಆನ್ಸರ್ನ ಅಂತ ನಮಗೆ ಬಿಟ್ಟಿದ್ರು. ಇನ್ನು ಪ್ರೀ ರಿಲೀಸ್ ಇವೆಂಟ್ ಹೇಗಿರುತ್ತೆ, ಇನ್ನು ಏನೇನು ವಿಷಯ ಆಚೆ ಬರುತ್ತೆ ನೋಡಬೇಕು. ಫಿಲಮ್ಗೆ ಇನ್ನು 5 ದಿನ ಇದೆ. ಟ್ರೈಲರ್ ಯಾವಾಗ ಬರುತ್ತೆ, ಬರುತ್ತಾ ಕಾದ್ ನೋಡಬೇಕು. ಹಾಗೆ UIದು ಪ್ಲಾಟ್ ಏನು ಅಂತ ಗೊತ್ತಾಗಿದೆ. ಡೈರೆಕ್ಟರ್ಸ್ ಫಿಕ್ಷನಲ್ ವರ್ಲ್ಡಲ್ಲಿ ಅದು ನಡೆಯುತ್ತೆ. ಇದೊಂದು ಸೈಕಾಲಜಿಕಲ್ ಕಾನ್ಫ್ಲಿಕ್ಟ್ ಆಗಿರುತ್ತೆ ಕಿಂಗ್ ಮತ್ತು ಒಂದು ಎಕ್ಸ್ಟ್ರಾಡಿನರಿ ಮ್ಯಾನ್ ಮಧ್ಯ. ಹೇಗೆ ಆ ಮನುಷ್ಯ ಅವನ ಬುದ್ಧಿನ ಉಪಯೋಗಿಸ್ಕೊಂಡು, ಅದರಲ್ಲೂ ಕನ್ನಿಂಗ್ ಹಾಗೆ ಮಾಸ್ಟರ್ ಮೈಂಡ್ ಪ್ಲ್ಯಾನ್ಸ್ಗಳನ್ನ ಇಟ್ಕೊಂಡು ಹೇಗೆ ಎಲ್ಲಾನು ಟೇಕ್ ಓವರ್ ಮಾಡ್ತಾನೆ, ಇಡೀ ಟೌನನ್ನು ಹೇಗೆ ಟೇಕ್ ಓವರ್ ಮಾಡಿ ಡಿಕ್ಟೇಟರ್ ಆಗ್ತಾನೆ ಅನ್ನೋದೇ ಇದರ ಪ್ಲಾಟ್ ಸ್ಟೋರಿ. ಹಾಗೆ ಈ ಫಿಲಮ್ 2 ಗಂಟೆ 12 ನಿಮಿಷ ರನ್ ಟೈಮ್ ಇದೆ. UIಗೆ UA certificate 16+ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ಗೀತಾ ಪಿಕ್ಚರ್ಸ್, ಗೀತಾ ಶಿವರಾಜ್ ಕುಮಾರ್ ಅವರು ನಿರ್ಮಾಣ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. SRK ಅಂದರೆ ಶಿವರಾಜ್ ಕುಮಾರ್ ಹಾಗೆ ಪವನ್ ಒಡೆಯರ್ ಅವರು ಕೊಲಾಬ್ರೇಟ್ ಆಗುವಂಥ ಸಾಧ್ಯತೆ ಇದೆ. ಅದು ಯಾವ ಮೂವಿಗೆ ಹೇಗಿರುತ್ತೆ ಎಲ್ಲವೂ ಮುಂದೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಇಬ್ಬರು ದೊಡ್ಡ ಸೆಲೆಬ್ರಿಟಿಗಳು ಜೈಲಿಂದ ರಿಲೀಸ್ ಆಗಿದ್ದಾರೆ, ಅದೇ ದರ್ಶನ್ ಹಾಗೆ ಅಲ್ಲು ಅರ್ಜುನ್. ಇಲ್ಲಿ ಅರ್ಥ ಆಗದಿರೋ ಮ್ಯಾಟರ್ ಅಂತಂದರೆ ಅಲ್ಲು ಅರ್ಜುನ್ನ ಜೈಲಿಗೆ ಹಾಕುವಂಥದ್ದು ಏನಿತ್ತು, ಘಟನೆ ನಡೆದಿರೋದು ಒಂದು ಕಡೆ, ಸಾವಾಗಿರೋದು ಒಂದು ಕಡೆ, ಯಾರಿಂದ ತುಳಿದು ಆಗಿರೋದು ಅಥವಾ ಎಲ್ಲಿ ಚುಚ್ಚಿ ಆಗಿರೋದು ಅದನ್ನು ನೋಡ್ದೇನೆ ಅಲ್ಲು ಅರ್ಜುನ ಕರ್ಕೊಂಡೋಗಿ ಜೈಲಿಗೆ ಹಾಕೋದು ಅದೊಂದು ನೇಮ್ ಫೇಮ್ಗೋಸ್ಕರ ಅಂತ ಕಮೆಂಟ್ ಸೆಕ್ಷನ್ ಫುಲ್ಲು ಅದೇ ಹರಿದಾಡ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಶನಿವಾರ ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿದೆ. ಅಂದರೆ ಪೂರ್ತಿ ಕೇಸಿಂದ ಆಚೆ ಬಂದಿಲ್ಲ, ಆದರೆ ಆಚೆ ಇರಬಹುದು ಅಷ್ಟೇ. ಇನ್ನು ನೆಕ್ಸ್ಟ್ ಮುಂದೆ ಬರ್ತಿರೋಂಥ ಮೂವಿಗಳಿಂದ ಕೆಲವೊಂದು ವಿಡಿಯೋಗಳು ಬಂದಿತ್ತು, ಟೀಸರ್, ಗ್ಲಿಮ್ಸ್ ಈ ಥರ ಕೆಲವೊಂದು ಬಂದಿತ್ತು. ಚೂಮಂತರ್ ಶರಣ್ ಅವರು ಮಾಡ್ತಾ ಇರೋದು ಒಂದು ಗ್ರ್ಯಾಂಡ್ಯೂರ್ ಕಾಣಿಸ್ತಾ ಇತ್ತು, ಹಾಲಿವುಡ್ ಲೆವೆಲಲ್ಲಿ ಆ ಶಾಟ್ಗಳು ಇತ್ತು. ಅದ್ರ ಬಗ್ಗೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಬರುತ್ತೆ. ಹಾಗೆ ಗರ್ಲ್ ಫ್ರೆಂಡ್ ದೀಕ್ಷಿತ್ ಹಾಗೆ ರಶ್ಮಿಕಾ ಮಂದಣ್ಣ ಅವರು ಕಾಣಿಸ್ಕೊಂಡಿರುವಂತ ಕನ್ನಡ ಮೂವಿ, ಅವರ ಡಬ್ಬಿಂಗ್ ಕೂಡ ಕೊಟ್ಟಿದ್ದಾರೆ, ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆದ್ರೆ ಮೇನ್ ಬೇಸ್ ರಶ್ಮಿಕಾ ಅವರಾಗಿರ್ತಾರೆ, because girl friend ಅನ್ನೋ ಟೈಟಲ್ ಇದೆ. ಹಾಗೆ ಅವ್ರ ಮೇಲೆ ಕತೆ ಇರುತ್ತೆ, ಅವ್ರ ಮೇಲೆ ಕತೆ ಇರೋದಕ್ಕೇನೆ ಕನ್ನಡದಲ್ಲಿ ಅದನ್ನು ಒಪ್ಕೊಂಡು ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಅದ್ರ ಬಗ್ಗೆನೂ ಬರುತ್ತೆ, ಬಂದ್ರೆ ಒಂದು ಸಪ್ರೇಟ್ ವಿಡಿಯೋ. ಇನ್ನ ನೆಕ್ಸ್ಟ್ ರಾಯಲ್ ಹಾಗೆ ರುದ್ರಗರುಡ ಪುರಾಣ ತನ್ನ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ಕೊಂಡಿದೆ. ಜನವರಿ 2025 ಜನವರಿ 24ಕ್ಕೆ ಬರ್ತಾ ಇದೆ. ಹಾಗೆ ಚೂಮಂತರ್ ಕೂಡ ತನ್ನ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ಕೊಂಡಿದೆ. ಜನವರಿ 10 2025ಕ್ಕೆ ರಿಲೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ಕೂಡ ಸಪ್ರೇಟ್ ವಿಡಿಯೋ ಬರುತ್ತೆ ಅವ್ರ ಕಡೆಯಿಂದ ಇನ್ನೇನಾದ್ರು ಇನ್ಫಾರ್ಮೇಶನ್ಗಳು ಬಂದಾಗ. ಇನ್ನು ನೆಕ್ಸ್ಟ್ ರಿಚರ್ಡ್ ಆಂಥೋನಿ, ರಕ್ಷಿತ್ ಶೆಟ್ಟಿ ಅವರ ರಿಚರ್ಡ್ ಆಂಥೋನಿ 2026ಕ್ಕೆ ರಿಲೀಸ್ ಆದರೂ ಆಗ್ಬೋದು. ಈಗ ಸದ್ಯಕ್ಕೆ ಔಟ್ ಆಫ್ ಇಂಡಿಯಾ ಅವರಿದ್ದಾರೆ. ಅಲ್ಲಿರುವಂಥ ನಾರ್ಮಲ್ ಜನ ಹಾಗೆ ಡಾನ್ಸ್ಗಳು ಇಂಥವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ. ಅವರು ಹೇಗೆ ನಡ್ಕೊತಾರೆ, ಹೇಗಿರ್ತಾರೆ, ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ ತಿಳ್ಕೊತಾ ಇದ್ದಾರೆ ತನ್ನ ಸಿನಿಮಾಗೆ ಹೆಲ್ಪ್ ಆಗೋದಕ್ಕೆ. ಈ ಒಂದು research and development, pre production ತಯಾರಿಗಳು, ಪ್ಲಾನಿಂಗ್ಸ್ ಇವೆಲ್ಲ ಇಂಪಾರ್ಟೆಂಟ್. ಹಾಗೆ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪರಂವಾ ಸ್ಟುಡಿಯೋಸ್ ಕಡೆಯಿಂದ ಪ್ರತಿ ವರ್ಷ 10 ಸಿನಿಮಾಗಳು ರಿಲೀಸ್ ಆಗುತ್ತೆ, ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ, ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆಯ ವಿಷಯ. ಈಗ ಒಂದು ಗ್ರ್ಯಾಜುಯಲ್ ಆಗಿ ಏಳು ಬೀಳುಗಳು ನಡೀತಾ ಇದೆ ನಮ್ಮ ಇಂಡಸ್ಟ್ರಿನಲ್ಲಿ. ಹಾಗೆ ಇಂಡಿಯಾದಲ್ಲೇ ತಗೊಂಡ್ರು ಯಾವುದೇ ಇಂಡಸ್ಟ್ರಿ ತುಂಬ ಸ್ಟೇಬಲ್ ಆಗಿ ಇಲ್ಲ, ಏರಿಳಿತಗಳು ತುಂಬ ಜಾಸ್ತಿ ಇದೆ. ಈ ಟೈಮಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಮೂವೀಸ್ಗಳು, ಡೌನ್ ಟು ಅರ್ತ್ ಮೂವೀಸ್ಗಳು, ಚಿಲ್ ಮೂವೀಸ್ಗಳು important. Interesting concept and story ಜೊತೆಗೆ ಆ 10 ಸಿನಿಮಾಗಳು ಕೂಡ ಬರಲಿ ಅಂತ ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.